Sindagi ನಗರದ ಸೋಂಪುರ ರೋಡ್ನಲ್ಲಿ ತಹಶೀಲ್ದಾರ್ ನೇತೃತ್ವದಲ್ಲಿ ಮನೆ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಎರಡ್ ಸಾವಿರದ ಎರಡ ಎರಡರಲ್ಲಿ ಈ ಒಂದು ನಿವೇಶನ ಹಂಚಿಕೆಯಾಗಿದ್ದು, ಹಕ್ಕುಪತ್ರ ಕೂಡ ಫಲಾನುಭವಿಗಳಿಗೆ ನೀಡಲಾಗಿತ್ತು. ಶ್ರೀಮತಿ ಮರಿಯಂಬಿ ಅಬ್ದುಲ್ ಖಾದರ್ ಖರ್ಜಿಗೆ ರವರ ತಮ್ಮ ಸರ್ವೆ ನಂಬರ್ ಎಂಟು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು ಎಕರೆ ಹಾಗೂ ಹತ್ತು ಗುಂಟೆ ಜಾಗವು ಅತಿಕ್ರಮಣವಾಗಿದೆ ಎಂದು ಕೋರ್ಟ್ನಲ್ಲಿ ದಾವೆ ಹೂಡಿಸಲಾಗಿತ್ತು. ಇನ್ನು ಅದರ ಪ್ರಕಾರವಾಗಿ ಸಿಂದಗಿ ಸಿವಿಲ್ನ ಸಿವಿಲ್ ಜಡ್ಜ್ ರವರು ಅತಿಕ್ರಮಣ ಜಾಗ ತೆರವುಗೊಳಿಸಿ ಆದೇಶವನ್ನ ಹೊರಡಿಸಿದ್ರು. ಈ ಸಂಬಂಧ ಜಾಗದಲ್ಲಿ ಮನೆ ನಿರ್ಮಿಸಿದಂತಹ ಫಲಾನುಭವಿಗಳಿಗೂ ಕೂಡ ಮೂರು ಬಾರಿ ನೋಟಿಸ್ ಅನ್ನ ನೀಡಿ ನೋಟಿಸ್ ಜಾರಿ ಕೂಡ ಮಾಡಿದ್ರು. ಇನ್ನು ಜಾಗ ತೆರವುಗೊಳಿಸಲು ಆದೇಶವನ್ನ ಹೊರಡಿಸಿದ್ರು ಸಹ ಫಲಾನುಭವಿಗಳು ಜಾಗವನ್ನ ತೆರವುಗೊಳಿಸಿರಲಿಲ್ಲ. ಹಾಗಾಗಿ ಇಂದು ಬೆಳಗ್ಗೆ ಸಿಂದಗಿಯ ತಹಶೀಲ್ದಾರರು ಸಿಪಿಐ ಮತ್ತು ಸಿಎಸ್ಐ ಒಳಗೊಂಡಂತಹ ಪೊಲೀಸ್ ತಂಡದಿಂದ ತೆರವು ಕಾರ್ಯಾಚರಣೆ ನಡೆದಿರುವಂತದ್ದು. ಇನ್ನು ಈ ಬಗ್ಗೆ ಅಲ್ಲಿನ ಸ್ಥಳೀಯರಿಗೆ ನಮ್ಮ ಪ್ರತಿನಿಧಿ ಹೆಚ್ಚಿನದಾಗಿ ವಿವರವಾಗಿ ಮಾತನಾಡ್ತಾ ಹೋಗಿದ್ದಾರೆ. ಬನ್ನಿ, ಅವರು ಏನು ವಿವರಣೆಯನ್ನ ತೆಗೆದುಕೊಂಡಿದ್ದಾರೆ ಕೇಳ್ಕೊಂಡು ಬರೋಣ.
ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಸೋಂಪುರ್ ರೋಡಲ್ಲಿ ಬೆಳ್ಳಂ ಬೆಳಗ್ಗೆನೆ ಎಪ್ಪತ್ತೇಳು ಮನೆಗಳ ತೆರವು ಕಾರ್ಯಾಚರಣೆ ನಡೆದಿದ್ದು, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಎರಡರಲ್ಲಿ ಹಕ್ಕುಪತ್ರವನ್ನು ವಿತರಣೆ ಮಾಡಿ ಈ ಸಮುದಾಯಕ್ಕೇನು ಖಾಲಿ ಜಾಗ ನೀವು ಕೊಟ್ಟಿತ್ತು, ಅದರಲ್ಲಿ ಅವ್ರ ನಿವೇಶನ ಕಟ್ಕೊಂಡು ಇವತ್ತು ಜೀವನವನ್ನು ನಡೆಸ್ತಾ ಇದ್ದಾಗ ಇವತ್ತು ಬೆಳಗ್ಗೆ ಬೆಳಂ ಬೆಳಗ್ಗೆನೆ ಸೊ ಸಿಂದಗಿಯ ತಹಶೀಲ್ದಾರರ ಜೊತೆ, ಸಿ ಪಿ ಐ ಸಾಹೇಬ್ರ ಜೊತೆ, ಸೊ ಜೆ ಸಿ ಬಿಗಳ ಜೊತೆ ಬಂದು ಇವರೆಲ್ಲರ ಮನೆಗಳನ್ನು ಒಡೆದಿದ್ದು. ಸೊ ಇದಕ್ಕೆ ಮುಖ್ಯ ಕಾರಣ ಏನು, ಇದು ಏನೆಲ್ಲ ಆಗಿದೆ ಅಂತ ಒಂದು ಮಾಹಿತಿನ ತಿಳ್ಕೊಳ್ಳೋಣ. ತಮ್ಮ ಹೆಸರು ಸರ್?
ಭೀಮಾಶಂಕರ್ ರತ್ನಾಕರ್ ಅಂತ ಹೇಳಿ ಸರ್. ಆ ಆ, ನಿವೇಶನದ ನಿವಾಸಿಗಳು ಸರ್ ನಾವು.
ನಿವಾಸಿಗಳಿದ್ರಿ ಸರ್. ಯಾವಾಗ ನಿವೇಶನ ನಿಮ್ಗೆ ಕೊಟ್ಟಿದ್ರು
ಸರ್? ನಮಗೆ ಸರ್ಕಾರ ಎರಡ್ ಸಾವಿರದ ಎರಡರೊಳಗ ಇದು ಸರ್ಕಾರದ ಜಮೀನು ಐತೆ ಅಂತ ಹೇಳಿ ಕೇಸಿಂದ್ರ ಅಲಾಟ್ಮೆಂಟ್ ಮಾಡಿ ಆ ಬಡವರು ನಿರ್ಗತಿಕರಿಗೆ ಅಂತ ಹೇಳಿ ಕೇಸಿಂದ್ರ ಹಕ್ಕುಪತ್ರಗಳು ವಿತರಣೆ ಮಾಡಿದ್ರು ಸರ್. ತದನಂತರ ನಾವು ಆ ಹಕ್ಕುಪತ್ರಗಳನ್ನು ಪಡ್ಕೊಂಡು ಈ ಸುಮಾರು ಇಪ್ಪತ್ತೈದು ವರ್ಷ ಆಯ್ತು ಸರ್. ಈಗ ಅಲ್ಲಿ ನಾವು ಆ- ಅದೇ ಆ, ಆ ಸ್ಥಳದೊಳಗೆ ನಾವೇನದ ಆ, ಸರ್ಕಾರಕ್ಕ ಬ- ಭರಿಸ್ಬೇಕಾದಂತ ಎಲ್ಲಾ ಭರಣಗಳು, ಟ್ಯಾಕ್ಸ್ ಆಗಿರ್ಬೋದು, ನೀರಿನ ನೀರಿನ ಪಾವತಿ ಆಗಿರ್ಬೋದು, ಎಲ್ಲಾ ರೀತಿ ಇಪ್ಪತ್ತೈದು ವರ್ಷದಿಂದನೂ ನಾವು ಭರಣ ಮಾಡ್ಕೋತ ಬಂದಿದ್ದೀವಿ. ಈ ಸದ್ಯಕ್ಕೆ ಏನದ, ಯಾವುದೋ ಒಬ್ಬ ಖಾಸಗಿ ವ್ಯಕ್ತಿಗೆ ಏನದ ಅದು ಕೋರ್ಟ್ನೊಳಗೆ ದಾವೆ ಹೂಡಿಕೆಸಿಂದ್ರ ಅವ ಜಮೀನು ವಶಕ್ಕೆ ಪಡೆದ ಅಂತ ಹೇಳಿ ಕೇಸಿಂದ್ರ ಇವತ್ತು ಅದೇ ಸರ್ಕಾರದ ಪುರಸಭೆ ಅಧಿಕಾರಿಗಳು ನಮ್ಮನ್ನ ಏನದ ಆ, ಒಂದು ವಾರದೊಳಗಾಗಿ ಮೂರು ನೋಟಿಸ್ಗಳು ಇಮಿಡಿಯೇಟ್ಲಿ ಆಗಿ ಡೆಮೊಲಿಷನ್ ಆರ್ಡರ್ ಮಾಡ್ಯಾರ ಸರ್. ಇವತ್ತು ನಮ್ಗೆ ಏನ್ ಮಾಡ್ಬೇಕು ಅನ್ನೋದು ಒಂದು ದಿಕ್ಕು ದೋಚದಂತಾಗ್ಯದ. ಇವತ್ತು ಜನಪ್ರತಿನಿಧಿಗಳಾಗಿರ್ಬೋದು, ರಾಜಕೀಯ ಮುಖಂಡರಾಗಿರ್ಬೋದು, ಯಾರು ಇವತ್ತು ಈ ಜನರ ಬ- ನಮ್ಮ ಸಮಸ್ಯೆಗೆ ಯಾರು ಸ್ಪಂದಿಸ್ತಾ ಇಲ್ಲ. ಇದಕ್ಕ ಇಲ್ಲಿ ಸ್ಪಷ್ಟವಾಗಿ ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಈ ಬಡವರ ಮಧ್ಯೆ ರಾಜಕಾರಣ ಮಾಡುವಂತ ಜನಗಳು ತುಂಬಾ ತುಂಬ್ಯಾರ. ಆ ರೀತಿ ಜ- ರಾಜಕಾರಣ ಮಾಡೋದು ಬೇಡ, ನಮಗೊಂದು ನ್ಯಾಯ ಕೊಡಿಸುವಂತಕ್ಕಂತ ಮಾತನ್ನ ಈ ಎಲ್ಲಾ ನಾ ಜನಪ್ರತಿನಿಧಿಗಳ ನಿಧಿಗಳಲ್ಲಿ ನಾ ಕೇಳ್ಕೊತೀನಿ ಸರ್.
ಆಯ್ತು. ಅಂದ್ರೆ ಇಲ್ಲೆಲ್ಲ ನಿಮ್ಗೆ ಹಕ್ಕು ಇಲ್ಲಿ ನೋಡ್ಬೋದು. ಏನಾಗಿದೆ ಅಂದ್ರೆ ಪ್ರತಿಯೊಬ್ಬರಿಗೂ ಅವ್ರದೇ ಆದಂತ ಹಕ್ಕುಪತ್ರನ ಹಿಡ್ಕೊಂಡು ಇಲ್ಲಿ ಬಸವೇಶ್ ಸಿಂದಗಿ ನಗರದ ಅಂಬೇಡ್ಕರ್ ಸರ್ಕಲ್ ನಲ್ಲಿ ಹಕ್ಕುಪತ್ರದ ಜೊತೆಗೆ ಧರಣಿಯನ್ನು ನಡೆಸ್ತಿದ್ರು. ಸೊ ಇವರಿಗೆ ಇವರ ಮನೆ ಸೋಂಪುರ್ ರೋಡಲ್ಲಿ ಇರ್ತಕ್ಕಂಥ ಮನೆ ಎಲ್ಲಾನು ಡೆಮಾಲಿಷ್ ಮಾಡ್ತಿದ್ದಾರೆ. ಅಲ್ಲಿ ಒಂದು ತಂಡ ಡೆಮಾಲಿಷ್ ಮಾಡೋ ಜಾಗದಲ್ಲಿ ಧರಣಿಯನ್ನ ನಡೆಸಿದ್ರೆ, ಇನ್ನೊಂದು ತಂಡ ಅಂಬೇಡ್ಕರ್ ಪ್ರತಿಮೆ ಎದುರು ಧರಣಿನ ನಡೆಸ್ತಿದ್ದಾರೆ, ಹಕ್ಕುಪತ್ರದ ಜೊತೆಗೆ ಧರಣಿ ನಡೆಸ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಸರ್ಕಾರ ಆಗಲಿ ಗಮನ ಹರಿಸ್ಬೇಕನ್ನೋದೇ ಇವ್ರದ ಆ, ಒತ್ತಾಯ ಆಗಿದೆ. ಇವರ ಏನು ಸರ್ಕಾರ ಎರಡ್ ಸಾವಿರದ ಎರಡರಲ್ಲಿ ಇವರಿಗೆ ಜಮೀನನ್ನ ನೀಡಿತ್ತು. ಇವತ್ತು ಒಬ್ಬ ಖಾಸಗಿ ವ್ಯಕ್ತಿ ತನ್ನ ಜಾಗ ಒತ್ತುವರಿ ಆಗಿದೆ ಅಂತ ಹೇಳಿ ಕೋರ್ಟಿಗೆ ಹೋಗಿ ಅದನ್ನ ಕ್ಲಿಯರ್ ಮಾಡಿಕೊಂಡು ಆ ಜಾಗವನ್ನು ಮರಳಿ ಪಡೆಯುವ ಪ್ರಯತ್ನದಲ್ಲಿ ಅವರು ಇದ್ದಾರೆ. ಸೊ ಇವರಿಗೆ ಸರ್ಕಾರ ಯಾವೆಲ್ಲ ರೀತಿಯ ಅನುಕೂಲ ಮಾಡಿಕೊಡುತ್ತೆ, ಇವರ ಹಕ್ಕುಪತ್ರಕ್ಕೆ ಬೆಲೆ ಏನು ಅನ್ನೋಂಥದ್ದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಪ್ರಕಾಶ್ ಜೊತೆ ಮಂಜುನಾಥ್, ಸಿಂದಗಿ.